ಹುಬ್ಬಳ್ಳಿಯ ಬಿವಿಬಿ ಕಾಲೇಜು ಆವರಣದಲ್ಲಿ ನಡೆದ ನೇಹ ಕೊಲೆ ಪ್ರಕರಣವನ್ನು ಖಂಡಿಸಿ ಕಲಬುರಗಿ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಲ್ಲಿ ಬಿಜೆಪಿ ಕಾರ್ಯಕರ್ತರಿಂದ ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆ ನಡೆಸಿದರು. ಗೃಹ ಸಚಿವ ಪರಮೇಶ್ವರ್ ಅವರು ತಮ್ಮ ಪಕ್ಷದ ಮಹಾನಗರ ಪಾಲಿಕೆ ಸದಸ್ಯರನ್ನ ಮಾತಾಡಕ್ಕಾಗ್ತಾ ಇಲ್ಲ, ಫಯಾಜ್ ಮನೆಗೆ ಸೆಕ್ಯೂರಿಟಿ ಕೊಡ್ತಾರೆ, ಅವರ ಕೈಯಲ್ಲಿ ರಾಜಕೀಯ ಕೊಟ್ರೆ ಹಿಂದೂಗಳಿಗೆ ಭಾರತ ಬಿಟ್ರೆ ಮತ್ತೊಂದೆಡೆ ಜಾಗವಿಲ್ಲ, ನರೇಂದ್ರ ಮೋದಿ ಅವರ ಕೈಯಲ್ಲಿ ರಾಜಕೀಯ ಕೊಟ್ರೆ ದೇಶ ಉಳಿತದೆ, ರಾಹುಲ್ ಗಾಂಧಿ ಅವರ ಕೈಯಲ್ಲಿ ರಾಜಕೀಯ ಕೊಟ್ರೆ ಐದು ವರ್ಷದಲ್ಲಿ ಪಾಕಿಸ್ತಾನ ಮಾಡ್ತಾರೆ ಅಂತ ಬಸವನಗೌಡ ಪಾಟೀಲ್ ಯತ್ನಾಳ್ ಹೇಳಿದ್ರು. ನೇಹ ಕೊಲೆ ಮಾಡಿದ ಆರೋಪಿಯನ್ನ ಗಲ್ಲಿಗೇರಿಸಬೇಕು ಅಂತ ಆಗ್ರಹಿಸಿ ಬಿಜೆಪಿ ಕಾರ್ಯಕರ್ತರು ಮಾನವ ಸರಪಳಿ ನಿರ್ಮಿಸಿ ವಾಹನಗಳನ್ನು ತಡೆದು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಿಂದ ಡಿಸಿ ಕಚೇರಿಯವರೆಗೆ ಪ್ರತಿಭಟನಾಕಾರರು ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸಿದ್ರು ಮತ್ತು ನೇಹಾಳನ್ನು ಕೊಂದ ಆರೋಪಿಯನ್ನ ಗಲ್ಲಿಗೇರಿಸುವಂತೆ ಒತ್ತಾಯಿಸಿದ್ರು. Mallikarjuna Sangolagi, N K S T V four, Kalaburagi.
ಅಂತ ಕೂಡ ಈ ಜನತೆ ಕೂಡ ನೋಡ್ತಾ ಇದೆ. ಇವತ್ತು ಇಡೀ ಭಾರತೀಯ ಜನತಾ ಪಾರ್ಟಿ ಎಲ್ಲ ಹಿರಿಯರು, ಶಾಸಕರು, ಕಾರ್ಯಕರ್ತರು ಮತ್ತು ಇಡೀ ಪೂಜ್ಯ ಗುರುಗಳ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಬೃಹತ್ ಪ್ರತಿಭಟನೆಯನ್ನು ಕೂಡ ನಾವು ಹೈಕೊಂಡಿದ್ದೇವೆ. ಆ ಮನೆ ನೇಹವರ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಟ ಮಾಡಬೇಕಾಗಿದೆ. ಇವತ್ತು ನಡೆದಂತ ಘಟನೆ ಇವತ್ತು ಗಲ್ಲಿಗೇರಿಸ್ತಕ್ಕಂಥ ಕೆಲಸನೂ ಕೂಡ ಆಗ್ಬೇಕಾಗಿದೆ. ಮತ್ತು ಇದ್ರ ಜೊತೆಯಲ್ಲಿ ಇವತ್ತು ನಾವೆಲ್ಲ ಹಿರಿಯ ನಾಯಕರ ನೇತೃತ್ವದಲ್ಲಿ ಇದು ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಟ ಮಾಡ್ತೇವೆ ಅಂತಕ್ಕಂಥ ಕೂಡ ಇವತ್ತು ನಾವು ಹೇಳ್ಬೇಕಾಗಿದೆ. ಇವತ್ತು ಇಡೀ ವಿಧಾನಸಭೆಯಲ್ಲಿ ಕೂಡ ಪಾಕಿಸ್ತಾನ ಅಂತಕ್ಕಂಥ ಪಾಕಿಸ್ತಾನ ಜಿಂದಾಬಾದ್ ಅಂದ್ರೂ ಕೂಡ ಈ ಸರ್ಕಾರ ಕಣ್ಮುಚ್ಕೊಂಡು ಕೂತಿದೆ. ಇದೇ ರೀತಿ ನಡೀತಾ ಹೋದ್ರೆ ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ಇದು ಪೂರ ಪಾಕಿಸ್ತಾನ ಆಗ್ಬೋದು ಅಂತಕ್ಕಂಥ ಕೂಡ ಜನರು ಮಾತಾಡೋದು ನಾವು ಕೇಳ್ತಾ ಇದ್ದೀವಿ. ಈ ಎಲ್ಲ ಬಂದಂತ ಎಲ್ಲ ಹಿಂದೂ ಸಂಘಟನೆ, ಪೂಜ್ಯ ಗುರುಗಳು ಕೂಡ ಈಗಲೇ ನಾವು ಎಚ್ಚೆತ್ತುಕೊಳ್ಕೊಂಡು ಮುಂದಿನ ನಿರ್ಧಾರ ನಾವು ಯಾವ ರೀತಿ ಮಾಡ್ಬೇಕಂತಕ್ಕಂಥ ಕೂಡ ನಿರ್ಧಾರ ಮಾಡಿ ಮುಂದಿನ ದಿನಗಳಲ್ಲಿ ಆ ಕುಟುಂಬಕ್ಕೆ ನಾವೆಲ್ಲರೂ ಕೂಡ ನ್ಯಾಯ ಕೊಡ್ತಕ್ಕಂಥ ಕೆಲಸ ಆಗ್ಬೇಕಂತಕ್ಕಂಥ ಕೂಡ ಈ ವಿಷಯ ಹೇಳಿ ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಒಂದು ತಲೆ ಮಾತು ಮುಗಿಸ್ತೀನಿ. ಈ ಕಾರ್ಯಕ್ರಮ ಉದ್ದೇಶಿಸಿ ಈಗ ಈ ಮಾಜಿ ಶಾಸಕರು, ದಕ್ಷಿಣ ಕ್ಷೇತ್ರದ ಕೆಕೆಬಿ ಮಾಜಿ ಅಧ್ಯಕ್ಷರಾದಂತ ಅಪ್ಪಗೌಡರು ಕೂಡ ಎರಡು ಮಾತಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ.
ಗೃಹ ಸಚಿವ ಪರಮೇಶ್ವರ್ ಅವರು ಫೋನ್ ಮಾಡಿ ತಮ್ಮ ಪಕ್ಷದ ಕಾರ್ಪೊರೇಟರ್ ಕೂಡ ಮಾತಾಡ್ತಾರಲ್ಲ, ಅದೇ ಆ ಫಯಾಜನ ಮನೆಗೆ ಸೆಕ್ಯೂರಿಟಿ ಕೊಡ್ತಾರೆ. ಫಯಾಜನ ಮನೆಗೆ ಸೆಕ್ಯೂರಿಟಿ, ಇವ್ರ ಮನೆಗೆ ಯಾರು ಬೇಕಾದ್ರೂ ಹೋಗ್ಬೋದು. ನಾ ಎಷ್ಟು ಹೇಳ್ತಾ ಇದ್ದೀನಿ, ಈ ರಾಜ್ಯದ ಜನರಿಗೆ, ದೇಶದ ಜನರಿಗೆ ಇಷ್ಟೇ ನಾವು ವಿಚಾರ ಮಾಡಬೇಕು. ಎಲ್ಲರೂ ಒಂದು ಹಿರೇಮಠರ ಮನೆಯವರಾಗ ತಕ್ಷಣ ನಾವು ಮಾರುತಿ ಮತ್ತೆ ಅಂತವ್ರ ಕೈಯಾಗ ಅಧಿಕಾರ ಕೊಟ್ರೆ ಭಾರತ ಬಿಟ್ರೆ ಹಿಂದೂಗಳಿಗೆ ಮತ್ತೊಂದು ದೇಶ ಇಲ್ಲ. ಅವರು ಮೂರು ದೇಶ ಅದಾವು. ನಮಗೆ ಎಲ್ಲ ದೇಶ ಐತೆ ಹೇಳ್ರಪ್ಪ, ಇದೊಂದು ಕರ್ನಾಟಕ ಭಾರತ ಎಷ್ಟೇನೋ ಪುಣ್ಯಾತ. ನೀವೆಲ್ಲ ಗಟ್ಟಿ ನಿರ್ಣಯ ಮಾಡಿ ಹತ್ತು ವರ್ಷದ ಹಿಂದೆ ನರೇಂದ್ರ ಮೋದಿಯನ್ನು ಪ್ರಧಾನಮಂತ್ರಿ ಮಾಡಿದಕ್ಕೆ ಹತ್ತು ವರ್ಷನಾಗ ದೇಶ ಕಂಟ್ರೋಲ್ ಐತಿ. ನೀವೇನಾರೇ ರಾಹುಲ್ ಗಾಂಧಿ ಅಂತ ದೇಶ ಕೊಟ್ಟು ಐದೇ ವರ್ಷ ಪಾಕಿಸ್ತಾನ ಮಾಡ್ತಾರೆ. ಆ ಪಾಕಿಸ್ತಾನದಂಗೆ ಅದ ನಾವು ಹೋಲಕ್ಕೆ ಮತ್ತಂತ ಮೋದಿಯರು ನೋಡಿ ನಾಳೆ ಏನು ಮಷಿನ್ ಹೊತ್ತಾಗ ಅವಾಗ ನಿಮ್ ತಲೆ ಬರ್ಲಿ.
ಅಯೋಧ್ಯೆ ರಾಮ ಮಂದಿರ ನಿರ್ಮಾಣದ ಒಂದು ತಲೆ ಇಟ್ಟುಕೊಳ್ಳಿ. ನಾಳೆ ನನ್ನ ಕುಟುಂಬದ ಪರಿಸ್ಥಿತಿ ಏನಪ್ಪ ಅಂತ ತಲೆ ಇಟ್ಟುಕೊಳ್ಳಿ. ಕಾಂಗ್ರೆಸ್ನವ್ರು ಹೇಳ್ತೀನಿ ನಾನು, ಯಾಕಂದ್ರೆ ಅವ್ರ ಕೂಡನೆ ಏನು ಭಾರಿ ನಿಷ್ಠಾವಂತರು. ಈಗ ಒಂದು ಸಲ ಇಪ್ಪತ್ತೆಂಟು ಕಡೆ ಲಗ ಹೊರಸಂದ್ರಲ್ಲ, ಮುಂದೆ ನನ್ನ ಮಕ್ಕಳು ಸೀದಾ ತಾನೇರಾಗ್ತಾರೆ. ಇಲ್ಲಿವರೆಗೂ ಆಗೋದಿಲ್ಲ ಅವ್ರು. ಅವ್ರಿಗೆ ಏನಾಗುತ್ತೆ ಅಂದ್ರೆ, ಹಿಂದೂ ಓಟ್ ತಗೊಂಡ್ರು ನಾವು ರೊಕ್ಕ ಕೊಟ್ರೆ ಆಯ್ತು, ಹತ್ತು ಸಾವಿರ ರೂಪಾಯಿ ಕೊಟ್ರೆ ಆಯ್ತು ಅಂತ ಓಟ್ ಹಾಕ್ಬೇಕು. ಇಲ್ಲಿ ಮೆಸೇಜ್ ಇದೆ.
ವಿಜೇಂದ್ರ ಅವರು ಒಂದ್ ಕರೆ ಮ್ಯಾಗ ಕಲಬುರಗಿನಾಗ ಸೋದರಿಯಾದ ನೇಹಾ ಹಿರೇಮಠ ಅನ್ಯಾಯ ಆಗಿದ್ದ ಸಲಕ ಒಂದ್ ಸ್ಟ್ರೈಕ್ ಹೊಂದ್ಕೊಂಡಿದ್ದೆವು. ಈ ಸ್ಟ್ರೈಕ್ ಕರ್ನಾಟಕ ರಾಜ್ಯ ಹುಲಿಯಾದ ನಮ್ಮೆಲ್ಲರೂ ಹಿರಿಯರು ಮಾರ್ಗದರ್ಶಕರಾದ ಯತ್ನಾಳ್ ಸಾಹೇಬ್ರೆ ನೇತೃತ್ವನಾಗ ಇವತ್ತಿನ ದಿವಸ ಈ ಒಂದು ಸ್ಟ್ರೈಕ್ ಹಮ್ಮಿಕೊಂಡಿದ್ದೆವು. ಇವತ್ತಿನ ದಿವಸ ಮುಖ್ಯಮಂತ್ರಿಯವರು, ಹೋಮ್ ಮಿನಿಸ್ಟರ್ ಅವರು ನೇಹಾ ಒಂದು ಕೊಲೆ ಮ್ಯಾಗೆ ಏನ್ ಹೇಳ್ತಾರ ಅವರು, ಅವ್ರವ್ರ ಇಬ್ರು ಲವ್ ಇತ್ತು, ಅವ್ರವ್ರ ಗುಡಿ ಏನೋ ಅಂಡರ್ಸ್ಟ್ಯಾಂಡಿಂಗ್ ಇತ್ತು ಅಂತಂತ ಹೇಳಿ ಅವ್ರಿಗೆ ನಾಚಿಕೆ ಬರ್ಬೇಕು ಅಂತ ಹೇಳಿಕೆ ಹೇಳಕಂತ ಹೇಳಕ್ ಬಯಸ್ತೀನಿ ನಾ. ಫಯಾಜ್ ಅವ್ರ ತಾಯಿ ಕೂತ್ ಹೇಳ್ತಾಳ, ನಮ್ ಮಗ ತಪ್ಪು ಮಾಡ್ಯಾನ, ನಾ ಪೂರಾ ರಾಷ್ಟ್ರದ ಪೂರಾ ಭಾರತಿಗ ನನ್ನ ಮಗ ತಪ್ಪು ಮಾಡ್ಯಾನ, ಅವ್ನಿಗೆ ಶಿಕ್ಷಾ ಸಿಗ್ಬೇಕಂತಂತೆ ಅವ್ರ ತಾಯಿ ಹೇಳ್ತಾಳ. ಫಯಾಜ್ ಅವ್ರ ತಾಯಿ, ನಮ್ಮ ಕಾಂಗ್ರೆಸ್ ಎಲ್ಲರೂ ಏನ್ ಹೇಳ್ತಾರ, ಇದು ಲವ್ ಅದಂತಂತಂತೆ. ಅವ್ರ ಏನ್ ಕಾಪಾಡ್ಬೇಕಲ್ಲತ್ತಾರ, ಮುಸ್ಲಿಂ ಮೈನಾರಿಟಿ ವೋಟ್ ಬ್ಯಾಂಕ್ ಕಾಪಾಡೋದ್ ಸಲಕ ಅವ್ರು ಏನು ಹೇಳ್ತಾರೆ ಅಂತ ಹೇಳಬೇಕು. ಯಾಕಂತಂತಂದ್ರೆ ಇಂಥ ಟೈಮಿಗ ಯಾವಾಗ ಅವ ಕೊಲೆ ಮಾಡ್ಯಾನವ ಬಂದವ್ರು ಯಾರಿಗೂ ಬೇರೆ ಇಲ್ಲ, ಅದು ತಪ್ಪದ, ಅವ ಕೊಲೆ ಮಾಡ್ಯಾನ ಅನ್ಯಾಯ ಆಗಿದೆ ಅಂತ ಹೇಳಕ್ ಇಲ್ಲ, ಅವ್ರ ವೋಟ್ ಬ್ಯಾಂಕಿಗೆ ಡಿಸ್ಟರ್ಬ್ ಆಗ್ತಂತಂತೆ. ಅಂತ ತಾಯಿಗಂಡ್ರು ಫಯಾಜ್ ಅಂತವ್ರು ಟೆರರಿಸ್ಟ್ ಮಕ್ಕಳ ಜಾಗ ಎಲ್ಲದ ಅಂತಂದ್ರೆ ನಾವು ಹೆಚ್ಚಿಗೆ ಮಾತಾಡ್ಲದೆ ಕಲಬುರಗಿ ಜಿಲ್ಲೆನೇ ಹೇಳಕ್ ಬಯಸ್ತೀನ, ನೀವು ಯಾರೇ ಇಲ್ಲಿ ಈ ತರ ನಾ ಯಾರಿಗೆ ಹೇಳ್ತೀನಿ, ನಾವು ಟೆರರಿಸ್ಟ್ ಮುಜಾಹಿದೀನ ಎಲ್ ಟಿ ಪಾಕಿಸ್ತಾನ ಮಂದಿಗ ಇಂಥವ್ ಏನ್ರೆ ಮಾಡ್ಲಿಕ್ಕೆ ಕಲಬುರಗಿನೇ ವೇಷ ಮಾಡ್ದೇವೆ ಅಂತಂತಂದ್ರೆ ನಾವು ಮುಂದೆ ಬಂದ್ ನಿಂದಿರ್ತೇವೆ, ಪೊಲೀಸ್ ಆಮೇಲೆ ಬಂದ್ ನಿಂದಿರ್ತಂತೆ. ತಮ್ಮೆಲ್ಲರಲ್ಲಿ.